ಮಾಹಿತಿ ಹಕ್ಕಿನ ಹೆಸರಿನಲ್ಲಿ ಗ್ರಾಮ ಪಂಚಾಯಿತಿಗೆ ಕಿರುಕುಳ ನೀಡುತ್ತಿರುವ ಆಸಾಮಿ. ಮಾಹಿತಿ ಹಕ್ಕಿನ ಹೆಸರಿನಲ್ಲಿ ಗ್ರಾಮಕ್ಕೆ ಹಾಗೂ ಗ್ರಾಮದಲ್ಲಿ ಅಭಿವೃದ್ಧಿ ಮಾಡಬೇಕೆಂದು ನಿಂತಿರುವ ದೊಡ್ಡ ದೊಡ್ಡ ವ್ಯಕ್ತಿಗಳ ಹೆಸರಿಗೆ ಮಸಿ ಬಳಿಯುವ ಕೆಲಸ. ಈತ ನೀಡುತ್ತಿರುವ ಕಿರುಕುಳಕ್ಕೆ ಗ್ರಾಮದಲ್ಲಿ ಅಭಿವೃದ್ಧಿಯೂ ಕೂಡ ಇಲ್ಲ, ಗ್ರಾಮಸ್ಥರಿಗೆ ನೆಮ್ಮದಿಯೂ ಕೂಡ ಇಲ್ಲ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಬಾವನಸವದತ್ತಿ ಗ್ರಾಮ ಪಂಚಾಯಿತಿಯಲ್ಲಿ ಮಾಹಿತಿ ಹಕ್ಕಿನ ಹೆಸರಿನಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿ ಹಾಗೂ ಸದಸ್ಯರಿಗೆ ಕಿರುಕುಳ ನೀಡುತ್ತಿರುವ ವ್ಯಕ್ತಿಯ ಅಸಲಿ ಕತೆ ನೋಡೋಣ ಬನ್ನಿ.
ಊರಾನವ್ರಿಗೆ ಗುರ್ತಿದ್ದು ನಾವು ಸತ್ತಿದ್ದೀವಿ ಅನ್ನೋದು ಹೊರಗೂ ಗುರ್ತಾಗ್ಬೇಕಾದ್ರೆ ಮೀಡಿಯಾ ಅವಶ್ಯಕತೆ ಐತಿ. ಅದಕ್ಕೆ ಇವತ್ತಿನ ದಿವಸ ನಾವು ಪ್ರೆಸ್ ಮೀಟ್ ಕರ್ತೀವಿ. ನೋಡ್ಬೇಕು ಅವ್ರು ಕೆಲಸ ಆಗೈತೆ ಇಲ್ಲಿ ನೋಡ್ಬೇಕು, ಆಯ್ತು ನಮ್ಮ ಮ್ಯಾಗ ಆಪಾದನೆ ಮಾಡ್ಬೇಕು. ಸುಳ್ಳು ಸುಳುಕ ಆಪಾದನೆ ಮಾಡ್ರೆ ನಾವೇನು ಗಪ್ ಕೊಂಡವ್ರಲ್ಲ, ನಮಗೂ ಕಾಯ್ದೆ ಕಾನೂನು ಅದಾವು, ನಮಗೂ ಗುರ್ತೈತಿ. ಅವ್ನು ನಮ್ಮ ಮ್ಯಾಗ ಎಫ್ ಐ ಆರ್ ಮಾಡಿ ತೋರಿಸ್ತಾ, ಅವನ ಮ್ಯಾಗ ಎಫ್ ಐ ಆರ್ ಐತಿ, ಅದನ್ನು ಕಾಪಿ ಹಾಕತ್ ನಾವು ಇವತ್ತಿನ ದಿವಸ ಪ್ರೆಸ್ ಮೀಟ್ ಕರ್ದೇವಿ ಇಲ್ಲಿ. ಈಗ ಮೊನ್ನೆ ಒಂದು ನಮ್ಮ ಊರಾಗ ಘಟನೆ ಆಯ್ತು, ಅದೊಂದು ಸ್ವಲ್ಪ ಸೋಷಿಯಲ್ ಮೀಡಿಯಾದಾಗ ತಪ್ಪು ವೈರಲ್ ಮಾಡಿದ್ರು. ಆಗಲಿ, ಅವ್ರು ವೈಯಕ್ತಿಕ ಸ್ಟೇಟ್ಮೆಂಟ್ ಕೊಡಿದ್ರು, ತಪ್ಪು ವೈರಲ್ ಮಾಡಿದ್ರು. ಅದಕ್ಕೆ ನಾವು ಉತ್ತರ ಕೊಡ್ಬೇಕಂತೇಳಿ ಇವತ್ತಿನ ದಿವಸ ನಾವು ಇಲ್ಲಿ ಎಲ್ಲರೂ ಕೂಡಿದೆವು. ಗ್ರಾಮ ಏನಪ್ಪ ಅಂದ್ರೆ ರಮೇಶ್ ಬೆನ್ನೆ ಅಂತೇಳಿ ಮೊನ್ನೆ ಒಬ್ಬ ವ್ಯಕ್ತಿ ಮೀಡಿಯಾದಾಗ ಒಂದು ವೈರಲ್ ಮಾಡಿದ ವಿಡಿಯೋ, ಏನ ನಾವು ಅವ್ನ ಗ್ರಾಮ ಪಂಚಾಯತಿಗೆ ತಂದು ಬಡ್ದೆವು, ಮೊನ್ನೆ ನಮ್ಮ ಮ್ಯಾಗ ಎಫ್ ಐ ಆರ್ ಮಾಡಿದ ಅಂತೇಳಿ ಕೊಟ್ಟ. ಅವನೇನು ನಾವು ಇಲ್ಲಿ ತಂದು ಬಡಿಲಾಗಿದ್ದು, ಅವನು ಏ ಯಾವ್ದು ಕರ್ಸಿತ್ತಂದ್ರೆ ಅವನು ಸೋಷಿಯಲ್ ಮೀಡಿಯಾದಾಗ ಏನು ಏನು ಬರಿತಿದ್ದಂದ್ರೆ ಹತ್ತು ಕೋಟಿಗಳು ನೀವು ಭ್ರಷ್ಟಾಚಾರ ಮಾಡಿದಿರಿ ಗ್ರಾಮ ಪಂಚಾಯತಿ ಪಿ ಡಿ ಒ ಇದಕ್ಕೆ ಮೂಲ ಕಾರಣೀಭೂತಿದಾರು, ಮತ್ತು ನೀವು ಎಲ್ಲ ಪಂಚಾಯತ್ ಮೆಂಬರ ಸದಸ್ಯರು ಎಲ್ಲರೂ ಅವ ಶಬ್ದಗಳು ಯೂಸ್ ಮಾಡ್ತಿದ್ದವು. ಆ ಥರದ್ದೆಲ್ಲ ಡಾಕ್ಯುಮೆಂಟ್ ನಮ್ಮ ಕಡೆ ಅದಾವೆ. ನೀವು ಎಲ್ಲ ಪ್ರೆಸ್ ಮೀಟ್ ಆಗೋಣ ನಿಮಗೆ ಎಲ್ಲರಿಗೂ ಕೊಡ್ತೇವೆ. ಏನು ಹೊಲಸು ನಾವು ಎಂತ ಕೇಳಬಾರ್ದಂಥ ಶಬ್ದಗಳೆಲ್ಲ ಡೈಲಿ ಫೇಸ್ಬುಕ್ ಮತ್ತು ವಾಟ್ಸಪ್ ಗ್ರೂಪ್ಗಳ್ದಾಗ ಹಾಕ್ತಿದ್ದ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಾಗ ಫಲಾನುಭವಿಗಳು ಜನರಲ್ ಮೂವತ್ತೈದು ಮಂದಿ, ಅವರಿಗೆ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಡಿದ್ವಿ, ಹನ್ನೆರಡು ಸಾವಿರ ರೂಪಾಯಿದಂತೆ. ಎಸ್ ಸಿ ಆರ್ ಆರು ಮಂದಿ ಇಪ್ಪತ್ತು ಸಾವಿರದಂತೆ ಹನ್ನೆರಡು ಲಕ್ಷ ರೂಪಾಯಿ ಕೊಡಿದೇವ್ರಿ. ಹನ್ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಡಿದೇವ್ರಿ. ಇದು ಯಾವಾಗ ರೀ? ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನಾಲ್ಕು ಮಂದಿ ಫಲಾನುಭವಿಗಳಿಗೆ ಕೊಡಿದೆವು ಹನ್ನೆರಡು ಸಾವಿರದಂತೆ ನಲ್ವತ್ತೆಂಟು ಸಾವಿರ. ಒಂಬತ್ತು ಮಂದಿ ಅದ ಅದ್ರೊಳಗೆ ಸಾರಿ ನಾಲ್ಕು ಮಂದಿ ಎಸ್ ಸಿ ಕೊಡಿದೇವು ರೀ, ಒಂಬತ್ತು ಮಂದಿ ಜನರಲ್ದವ್ರಿಗೆ ಕೊಡಿದೆವು ಒಂದು ಲಕ್ಷ ಎಂಟು ಸಾವಿರ. ಇನ್ನು ನಲವತ್ತ್ಮೂರು ಜನ ಫಲಾನುಭವಿಗಳು ಮಾಹಿತಿ ತಂತ್ರಜ್ಞಾನದಲ್ಲಿ ಅಳವಡಿಸಿದೆವು, ಅವ್ರಿಗೆ ಬಿಲ್ ಜಮಾ ಆಗಿಲ್ಲ, ಈ ವರ್ಷದ ದುಡ್ಡು ಜಮಾ ಆಗಿಲ್ಲ ಅವ್ರಿಗೆ. ಖರೆ ನಲವತ್ತ್ಮೂರು ಮಂದಿದೆಲ್ಲ ಓಕೆ ಮಾಡಿದೆವು, ಅದೆಲ್ಲ ಅಪ್ರೂವಲ್ ಆಗೈತಿ, ದುಡ್ಡು ಸರ್ಕಾರ ಜಮಾ ಮಾಡಬೇಕಾಗಿದ್ದು ಅಷ್ಟ.
ಮಂಜೂರಾದ ಮನೆಗಳಿಗೆ ಕೂಲಿ ಮೊತ್ತ ನೀಡುವುದು. ವೈಯಕ್ತಿಕ ಇಂಗುಗುಂಡಿಗಳ ಕಾಮಗಾರಿ ಇಪ್ಪತ್ತೈದು ಮಾಡಿದೆವು. ವೈಯಕ್ತಿಕ ಇಂಗುಗುಂಡಿ ಕಾಮಗಾರಿ ಅಂದ್ರೆ ಎಲ್ಲಿ ಗಟ್ರಿ ಇಲ್ಲ, ಎಲ್ಲಿ ನೀರು ಹೋಗಂಗಿಲ್ಲ, ಒಂದು ಸರ್ಕಾರ ಸ್ಕೀಮ್ ಮಾಡಿತ್ತು. ಏನ ತೆಗ್ಗ ಪೀಟ್ ಹೊಡೆದ, ಅದಕ್ಕೆ ಕಾಲರ್ ಪೈಪ್ ಹೊನ್ಸೋದ, ಮತ್ತು ಬೋಲ್ಡರ್ಸ್ ಹಾಕೋದು ಕಲ್ಲು. ಅದು ಹಾಕೋದ್ರಿಂದ ನೀರು ಇಂಗ್ತೈತಿ. ಸದ್ಯ ನಮ್ಮ ಊರಾಗ ಎಷ್ಟು ಮಾಡಿದೆವು ಒಂದು ಫಿಲಿವರ್ ಇಲ್ಲ. ನೀವು ಯಾರ ನೋಡೋರ್ದ್ರ ತೋರಿಸ್ತೇವೆ ನಾವು. ನೀವು ಯಾರ ನೋಡೋರ್ದ್ರ ಅದನ್ನ ಈಗ ಸದ್ಯ ತೋರಿಸ್ತೇವೆ. ಇದರಿಂದ ಗ್ರೌಂಡ್ ಫ್ಲೋಯಿಂಗ್ ವಾಟ್ರ್ ಹೆಚ್ಚಾದೈತಿ, ಮತ್ತು ಹಾದಿ ಮ್ಯಾಗ ಕೂಡ ನೀರು ಎಲ್ಲಿ ಬಂದು ಗಲೀಜು ಅನ್ಸಂಗಿಲ್ಲ. ಪ್ರತಿ ಒಂದು ಕಡೆ ನಾವು ಎಲ್ಲಿ ಶೌಚಾಲಯಗಳು ಎಲ್ಲಿ ಸಾರಿ ಗಟ್ರ ಎಲ್ಲಿಲ್ಲ ಅಲ್ಲಿ ಎಲ್ಲ ಕಡೆ ಮಾಡಿದೆವು. ಅದೇ ರೀತಿ ಆ ವರ್ಷ ನಾವು ಎಪ್ಪತ್ನಾಲ್ಕು ಎಪ್ಪತ್ತೊಂದು ಲಕ್ಷ ನಲವತ್ನಾಲ್ಕು ಸಾವಿರ ರೂಪಾಯಿ ಖರ್ಚು ಮಾಡಿದೆವು. ಯಾವಾಗ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಾಗ. ಇಪ್ಪತ್ತೇಳು ಇಪ್ಪತ್ತ್ಮೂರನೇ ಸಾಲಿನಾಗ ಒಟ್ಟು ಖರ್ಚು ಎಪ್ಪತ್ತೊಂಬತ್ತರ ಲಕ್ಷ ಮಾಡಿದೆವು. ಉದ್ಯೋಗ ಖಾತ್ರಿ ಒಳಗ್ರೆ ಇದೆಲ್ಲ. ಇದ್ರೊಳಗ ಅಂದ್ರೆ ಖರ್ಚು ವಿವರಗಳು ಹಿಂಗಿರ್ತೈತಿ. ಗ್ರಾಮದ ವಿವಿಧ ಸಾರ್ವಜನಿಕ ಸ್ಥಳಗಳಲ್ಲಿ ಸಿಸಿ ಚರಂಡಿ, ಸಿಸಿ ರಸ್ತೆ, ಸಮುದಾಯ ಭವನಗಳ ರಿಪೇರಿ, ರೋಡ್ ಪಾಸಿಂಗ, ಪೈಪ್ ಲೈನ್ ಕೈಪಂಪುಗಳ ರಿಪೇರಿ, ಜಲಕುಂಭಗಳು, ಬೋರ್ವೆಲ್ಗಳ ಬೋರ್ವೆಲ್ಗಳ ರಿಪೇರಿ, ಮೂತ್ರಾಲಯಗಳು, ಕೊಳವೆ ಬಾವಿ, ವಿದ್ಯುತ್ ಮೋಟರ್ಗಳು, ನದಿ ವಿದ್ಯುತ್ ಮೋಟರ್ಗಳು, ಶುದ್ಧೀಕರಣ ಘಟಕದ ವಿದ್ಯುತ್ ಮೋಟರ್ಗಳು, ಶಾಲಾ ಕೊಠಡಿಗಳ ದುರಸ್ತಿ, ಶಾಲಾ ಶೌಚಾಲಯಗಳು, ಶಾಲಾ ಮೂತ್ರಾಲಯಗಳು, ಕಂಪೌಂಡ್ಗಳು, ಚರಂಡಿಗಳನ್ನು ಸ್ವಚ್ಛಗೊಳಿಸುವುದು, T C T T C L ಮತ್ತು ಬ್ಲೀಚಿಂಗ್ ಸಿಂಪಡಣೆ, ಅಂದರೆ ನಾವು ಊರಾಗ ಸೊಳ್ಳೆ ಆಗಬಾರ್ದು ಅಂತೇಳಿ ಸಿಂಪಡಣೆ ಮಾಡೋದು, ಶುದ್ಧೀಕರಣ ಘಟಕ ಹಾಗೂ ಜಲ ಕುಂಭಗಳ ಸ್ವಚ್ಛತೆ, ನಾನಾ ರೀತಿಯ ಸ್ವಚ್ಛತಾ ಕಾರ್ಯಕ್ರಮಗಳ ಮತ್ತು ಆಫೀಸ್ದಾಗ ಬೇಕಾಗುವಂಥ ಕಂಪ್ಯೂಟರ್ ಅಳವಡಿಕೆ, ಯಂತ್ರೋಪಕರಣ ಅಳವಡಿಕೆ, ಕುರ್ಚಿಗಳ, ಪೀಠೋಪಕರಣ, ಗ್ರಂಥಾಲಯ ಸುಣ್ಣ ಬಣ್ಣ, ಗ್ರಾಮ ಪಂಚಾಯತಿ ಸುಧಾರಣೆ, ಹಿಂಗೆ ನಾನಾ ರೀತಿಯ ಇದ್ರೊಳಗೆ ಆ ಫಿಫ್ಟೀನ್ ಫೈನಾನ್ಸ್ ಒಳಗೆ ಗೈಡ್ಲೈನ್ಸ್ ಬರ್ತವೆ. ಆ ಪ್ರಕಾರ ನಾವು ಖರ್ಚು ಮಾಡ್ಕೊತ ಹೋಗಿದ್ದೆವು. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಖರ್ಚು ಮಾಡಿದ ವಿವರ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೊಂದರಲ್ಲಿ ನಾವು ಕಾಮಗಾರಿಗಳು ತಗೊಂಡು ಕಾಮಗಾರಿಗಳಿಗೆ ಖರ್ಚು ಮಾಡಿದೆವು ಇಪ್ಪತ್ತೊಂಬತ್ತು ಲಕ್ಷ. ಸ್ವಚ್ಛತಾ ಸಿಬ್ಬಂದಿ ವೇತನ ಕೊಡಿದೆವು ಎರಡು ಲಕ್ಷ ಎಂಬತ್ತೈದು ಸಾವಿರ. ಕಚೇರಿ ನಿರ್ವಹಣೆ ತೊಂಬತ್ತೆಂಟು ಸಾವಿರ. ನೈರ್ಮಲ್ಯೀಕರಣ ಎರಡು ಲಕ್ಷ ನಲವತ್ತೊಂಬತ್ತು ಸಾವಿರ. ಅಂದರೆ ಗಟ್ರ ಬತ್ತು, ಟ್ರ್ಯಾಕ್ಟರ್ ಹಚ್ಚಿದ ಬತ್ತು, ಗಟ್ರ ತುಂಬಿ ಬಗದ್ ಬತ್ತು ಎಲ್ಲ ಬರ್ತಿರ್ತಾರೆ. ಕುಡಿಯೋ ನೀರಿನ ಸರಬರಾಜು ಅಂದ್ರೆ pipe line, leakage, motor motor maintenance ಇದ್ರೊಳಗೆ ಮೂರು ಲಕ್ಷ ತೊಂಬತ್ತೈದು ಸಾವಿರ. ಆಮೇಲೆ ಎಸ್ಕಾಂ ಬಿಲ್ ತುಂಬಿದೆವು ಇಪ್ಪತ್ನಾಲ್ಕು ಲಕ್ಷ ಇದ್ರೊಳಗೆ. ನಮಗೆ ಬೈಂತಿ ಅರವತ್ತಾರು ಲಕ್ಷ, ಅದ್ರೊಳಗೆ ಇಪ್ಪತ್ನಾಲ್ಕು ಲಕ್ಷ ಎಕ್ಸ್ ಎಸ್ಕಾಂ ಬಿಲ್ ತುಂಬಿದೆವು ನಾವು. ಸಿಬ್ಬಂದಿ ವೇತನ ಕೊಡಿದೆವು ಮೂರು ಲಕ್ಷ ರೂಪಾಯಿ ಈ ಟ್ವೆಂಟಿ ಟ್ವೆಂಟಿ ಒನ್ದಾಗ. ಆಮೇಲೆ ಟ್ವೆಂಟಿ ಒನ್ ಟ್ವೆಂಟಿ ಟೂದಾಗ ಇದ್ರೊಳಗೆ ನಮ್ಗೆ ದುಡ್ಡು ಬೈಂತಿ ಅರವತ್ತು ಅರವತ್ತೊಂಬತ್ತು ಲಕ್ಷ ಮೂವತ್ತೊಂಬತ್ತು ಸಾವಿರ. ಇದ್ರೊಳಗೆ ನಾವು ಕಾಮಗಾರಿ ತೊಗೊಂಡೆವು ಮೂವತ್ತೊಂದು ಲಕ್ಷ. ಸ್ವಚ್ಛತಾ ಸಿಬ್ಬಂದಿ ವೇತನ ಆರು ಲಕ್ಷ ಎಪ್ಪತ್ತೆಂಟು ಸಾವಿರ ರೂಪಾಯಿ ಕೊಡಿದೆವು. ಅಂದರೆ ಗಟ್ರ ಸ್ವಚ್ಛ ಮಾಡೋರು ಬತ್ತು, ಬಿಲ್ ಕಲೆಕ್ಟರ್ ಬತ್ತು, ಆಮೇಲೆ ಈ ನಮ್ಮ ಇವ್ರು ಗಟ್ರ ತುಂಬಿ ಒಗೆಯುವಂಥ ಆಳುಗಳು ಖರ್ಚು ಬತ್ತು. ಆಮ್ಯಾಗ ಇದ್ರೊಳಗೆ ಎಸ್ಕಾಂ ಬಿಲ್ ತುಂಬಿದೆವು ಹನ್ನೆರಡು ಲಕ್ಷ ಹದಿನಾಲ್ಕು ಸಾವಿರ ಅರವತ್ತೊಂಬತ್ತರದಾಗ. ಆಮ್ಯಾಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ಮೂರದಾಗ ನಮಗೆ ಬಂದದ ಒಂದು ಕೋಟಿ ರೂಪಾಯಿ.
ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಎಸ್ಕ್ರೋ ಅಕೌಂಟ್ ಇದ್ರೊಳಗ ಬತ್ ಅಂದ್ರೆ ಕೆ ವಿದ ಎಸ್ ಮಾಡ್ತಾ ಇದ್ದಾನೆ. ಆಸ್ತಿ ತಿದ್ದುಪಡಿ ಹೆಂಗ್ ಮಾಡ್ತಾರೆ? ಅವ್ರು ಖರೀದಿ ಖರ್ಚು ಇವ್ರು ಮಾಡಿಲ್ಲ ಅದನ್ನ. ಹಿಂದೆ ಯಾವಾಗೋ ಪಿ ಡಿ ಯಾರು ಇದ್ದವ್ರು ಮಾಡಿದಾರ ಅದನ್ನ. ತೊಂಬತ್ನಾಲ್ಕರಾಗ ಆದೀತಿ ಅದ. ಅದನ್ನ ಈಗ ಚೇಂಜ್ ಮಾಡಿ ಕೊಡ ಅಂತಂದ್ರೆ ಇದು ನೋಡ್ರಿ, ಸರ್ಕಾರ ಅಧಿಕಾರಿಗಳು ಅಂದ್ರೆ ಏನು ಇವ್ರ ಮನೆ ಸತ್ತಲ್ಲ. ಕಾಯ್ದೆ ಕಾನೂನ ಪ್ರತಿಯೊಬ್ಬ ಗರೀಬ್ ಮನುಷ್ಯ ಟ್ಯಾಕ್ಸ್ ತುಂಬೋದ್ರಿಂದ ಅವ್ರು ಪೇಮೆಂಟ್ ಮಾಡ್ತಾರ. ಇವ್ ಒಬ್ಬ ತುಂಬೋದ್ರಿಂದ ಇವನ್ ಇವನ ಇದರಿಂದ ಆಗಂಗಿಲ್ಲ. ಮತ್ತು ಅವ್ರ ಕೋರ್ಟ್ದಾಗ ಡಿಕ್ರಿ ಮಾಡ್ಕೊಂಬಂದದ್ದು ಕಾಪಿ ಐತಿ, ಖರೀದಿ ಮಾಡ್ಕೊಂಬಂದದ್ದು ಕಾಪಿ ಐತಿ, ಯಾರ ಕೆದಾರಿಗೆ ಹೋಗಿ ತೊಗೊಂಡದು. ಈ ಆಸ್ತಿ ಅವನ ಹೆಸರ ಮೇಲೆ ಮಾಡಿಕೊಡಂತ ಅವ. ಇದೆಲ್ಲ ನಾವು ಇಲ್ಲಿವರೆಗೆ ಇರ್ಲಿ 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 ಚೇರ್ಮನ್ರ ಇರ್ಲಿ ಅವ್ನು ಕರ್ದು ಇವನು ಇವನು ಅನ್ಕೋತ ಅನ್ಕೋತ ಇಲ್ಲಿ ತನಕ ಮುಂತಂದ್ರೆ ಇದನ್ನ ಮೊನ್ನೆ ಕರ್ದು ನಾವು ಏನೋ ಅವನ ಮ್ಯಾಗ ಹಾನಿ ಮಾಡಿಲ್ಲ. ಸುಳ್ಳು ಸುಳ್ಕ ನಮ್ಮ ಗ್ರಾಮ ಪಂಚಾಯತಿ ಹೆಸರು ಕೆಡ್ಸೋದ, ಊರ ಹೆಸರು ಕೆಡ್ಸೋದ ಮಾಡಿ ಕಂಪ್ಲೇಂಟ್ ಮಾಡಿದ್. ಕಂಪ್ಲೇಂಟ್ ಮಾಡ್ಲಿ ಬಿಡ್ರಿ, ಕಂಪ್ಲೇಂಟ್ ಮಾಡ್ರೆ ಅದೇನು ಶಿಕ್ಷೆ ಆಗಂಗಿಲ್ಲ. ನಾವು ಅವನ ಮ್ಯಾಗ ಕ್ರಾಸ್ ಕಂಪ್ಲೇಂಟ್ ಮಾಡಿದೆವು, ಅದನ್ನು ಎಫ್ ಐ ಆರ್ ಕಾಪಿ ನಮ್ಮ ಕಡೆ ಐತಿ. ಇದೆಲ್ಲ ಬೆನ್ನೆಯವ್ರ ವಿಷಯ ಇದೆ. ಬೆನ್ನೆ ಇದೇ ರೀತಿ ಕಾಡೋದ್ರಿಂದ ದೀಡ್ ಒಂದು ವರ್ಷ ಆಯ್ತು ಉದ್ಯೋಗ ಖಾತ್ರಿ ಕೆಲಸ ಸಕಟ್ ನಾವು ಸ್ಟಾರ್ಟ್ ಮಾಡಿದ್ವಿ.
ಯಾನೋ ಒಬ್ಬ ವ್ಯಕ್ತಿ ಹೆಸರು ತೊಗೊಂಡ್ರಲ್ಲ ಅವ್ರ, ಆ ವ್ಯಕ್ತಿ ಏನು ಮಾಡ್ಕದ ಡೈಲಿ ವಾಟ್ಸಪ್ನಾಗ ಏನು ಹಾಕೋದ, ಒಂದು ನಾವೀಗ ಮೊದಲ ಎಂಟು ಎಂಟು ಒಂದು ಇದನ್ನು ಬರ್ತೈತೆ, ಎನರ್ಜಿದು ಒಂದು ಬರ್ತೈತೆ. ಅಂದ್ರೆ ಈ ಮಾರ್ಚಿಂದ ಮುಂದಿನ ಮಾರ್ಚ್ ತನಕ ನಾವು ಹೆಂಗೆ ಕಾಮಗಾರಿ ಇರ್ತದೆ ಎಂಟು ಎಂಟು ಮಾಡ್ತಾರೆ. ಅದು ಒಂದು ನಾವು ಮೊದಲು ಹೆಂಗೆ ಮಾಡ್ತಿದ್ವಿ, ಒಂದು ಕಾಗದನಾಗ ಇಟ್ಟು ಅದನ್ನ ಅಪ್ರೂವಲ್ ತೊಗೊತಿದ್ ಮಾಡ್ತಿದ್ವಿ. ಈ ಸಲ ಏನು ಚೇಂಜ್ ಆಗೈತದ, ಪ್ರತಿಯೊಬ್ಬರಿಗೆ ಒಂದು ಕಾಮಗಾರಿಗೆ ನೇಮ್ ಬೋರ್ಡ್ ಹಾಕಿ ನೇಮ್ ಬೋರ್ಡ್ದ ಜಿ ಪಿ ಎಸ್ ಮಾಡಿ ಅಪ್ರೂವಲ್ ಕಳಿಸ್ಬೇಕಾಗೈತೆ. ಅದ ಅದು ನಾವು ಮಾರ್ಚ್ಗಿಂತ ಮುಂಚಿತವಾಗಿ ಅಂತ ನೇಮ್ ಬೋರ್ಡ್ ಹಾಕಿ ನಾವು ಅದನ್ನ ಅಪ್ರೂವಲ್ ಕಳಿಸಿರ್ತೇವೆ. ಅದು ಅಂದಾಜು ವೆಚ್ಚ ಇಷ್ಟ್ ಇಲ್ಲಿಂದ ಇವ್ರ ಮನೆಯಿಂದ ಇವ್ರ ಮನೆಯವರೆಗೆ ರಸ್ತೆ ಐತಿ ಅಥವಾ ಒಂದು ಚರಂಡಿ ಐತಿ ಅಥವಾ ಒಂದು ಏನಾರ ಐತಿ ಅಂತ ನಾವು ಕಾಮಗಾರಿ ಹಾಕಿರ್ತೇವೆ. ಆ ವ್ಯಕ್ತಿ ಅದನ್ನ ಬೋರ್ಡ್ಗಳ ಫೇಕ್ ಬೋರ್ಡ್ಗಳು ಯಾವ ಅಪ್ರೂವಲ್ ಆಗಿಲ್ಲ ಏನಿಲ್ಲ, ಬೇಕಾದ್ರೆ ನಿಮಗೂ ಮಾಹಿತಿ ಐತಿ, ಮಾಹಿತಿ ಹಾಕಿನಾಗ ತಕ್ಕೋಲಿ.
ಮಾಡಿದ್ರಪ್ಪ ಅಂತ ಗೌರ್ಮೆಂಟ್ದವ್ರು ಒಂದು ಲೆಟ್ರ್ ಕೊಡ್ಲಿ, ಅವ ನಮ್ಮ ಮ್ಯಾಗ ವಾದ ಮಾಡ್ಲಿ, ನಮ್ಮದೇನು ತಕರಾರಿಲ್ಲ. ಅಲ್ಲಿ ತನಕ ಯಾವುದೇ ರೀತಿ ಬರೆಯೋಂಗಿಲ್ಲ. ಎಚ್ಚರಿಕೆ ತಿಳ್ಕೊಲಿ, ಬೇಕಾದ್ರೆ ಕಾನೂನು ಹೋರಾಟ ತಿಳ್ಕೊಲಿ. ನಾವೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರ ವತಿಯಿಂದ, ಗ್ರಾಮದ ಹಿರಿಯರ ವತಿಯಿಂದ ಅವ್ನಿಗೆ ಇವತ್ತಿನ ದಿವಸ ಇಲ್ಲಿ ಹೇಳಕ್ ಈ ವಿಷಯ ಮಾಡ್ತೀವಿ.